ನಮಸ್ಕಾರ ಸ್ನೇಹಿತರೆ, ಎರಡನೇ ಮಂತ್ರಾಲಯ ಅಂತ ಕರೆಯಲ್ಪಡುವಂತಹ ಬಿಚ್ಚಾಲೆ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಬಿಚ್ಚಾಲೆ ಗ್ರಾಮ ಮಂತ್ರಾಲಯದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ನಮಗೆ ಮಂತ್ರಾಲಯದಿಂದ ಬಿಚ್ಚಾಲೆ ಗ್ರಾಮಕ್ಕೆ ಬರೋಕ್ಕೆ ಸುಮಾರು ಮೂವತ್ತು ನಿಮಿಷ ತೆಗೆದುಕೊಳ್ಳುತ್ತೆ. ಬಿಚ್ಚಾಲೆಯಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದ ಹನ್ನೆರಡು ವರ್ಷಗಳನ್ನು ಕಳೆದಂತಹ ಒಂದು ಪವಿತ್ರವಾದಂತಹ ಸ್ಥಳವಾಗಿದೆ ಅಂತ ಹೇಳ್ಬೋದು. ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಿಚ್ಚಾಲೆ ಗ್ರಾಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಅವರ ಅನುಯಾಯಿಗಳಿಗೆ ಬಹಳ ಮಹತ್ವವಾದಂಥ ಸ್ಥಳವಾಗಿದೆ ಅಂತ ಹೇಳ್ ಬಿಚ್ಚಾಲೆಯನ್ನು ಭಿಕ್ಷಾಲಯ ಅಂತಾನೂ ಕರೀತಾರೆ. ಮತ್ತು ಪ್ರಶಾಂತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಈ ಗ್ರಾಮವು ಕರ್ನಾಟಕದಲ್ಲಿದೆ ಅಂತ ಹೇಳ್ಬೋದು. ಆದರೆ ಮಂತ್ರಾಲಯವು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಇದೆ. ಎರಡು ಸಾವಿರದ ಒಂಬತ್ತರಲ್ಲಿ ಮಂತ್ರಾಲಯಕ್ಕೆ ಅಪ್ಪಳಿಸಿದ ಪ್ರವಾಹದಿಂದ ಬಿಚ್ಚಾಲೆ ಗ್ರಾಮವು ಸಂಪೂರ್ಣವಾಗಿ ಮುಳುಗಿತ್ತು ಹಾಗೂ ಅದರ ಅವಶೇಷಗಳು ಇನ್ನೂ ಸುತ್ತಮುತ್ತ ನಮಗೆ ಕಂಡುಬರುತ್ತವೆ ಅಂತ ಹೇಳ್ಬೋದು. ಬಿಚ್ಚಾಲೆ ಎಂಬುದು ಮಾಧ್ವಸಂತ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಶಿಷ್ಯರಾಗಿರ್ತಕ್ಕಂತಹ ಶ್ರೀ ಅಪ್ಪಣ್ಣಾಚಾರ್ಯರನ್ನು ಸಂಪರ್ಕ ಸಾಧಿಸಿದಂತಹ ಒಂದು ಪವಿತ್ರ ಸ್ಥಳವಾಗಿದೆ ಅಂತ ನಾವು ಹೇಳ್ಬೋದು. ಅಪ್ಪಣ್ಣಾಚಾರ್ಯರು ವೇದಗಳು ಮತ್ತು ಉಪನಿಷತ್ತುಗಳನ್ನು ಕಲಿಸಿದಂತಹ ಮಹಾನ್ ವಿದ್ವಾಂಸರಾಗಿದ್ದರು ಅಂತ ಹೇಳ್ಬೋದು. ಅಪ್ಪಣ್ಣಾಚಾರ್ಯರು ವೇದಗಳಲ್ಲಿ ಹೇಳಿರುವ ಹಾಗೆ ಋಷಿಗಳ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ತಮ್ಮ ಶಿಷ್ಯರಿಗೆ ಭಿಕ್ಷೆ ಬೇಡುವಂತೆ ಪ್ರೋತ್ಸಾಹಿಸುತ್ತಿದ್ದರು ಅಂತ ನಂಬಲಾಗಿದೆ. ಅಪ್ಪಣ್ಣಾಚಾರ್ಯರು ಶಿಷ್ಯರು ತಂದಿರತಕ್ಕಂತಹ ಅನ್ನವನ್ನು ಬಟ್ಟೆಯಲ್ಲಿ ಕಟ್ಟಿ ಪಕ್ ಪಕ್ಕದಲ್ಲಿರ್ತಕ್ಕಂಥ ಬಂಡೆ, ಮರದ ಕೊಂಬೆ ಮೇಲೆ ನೇಲ್ ಹಾಕ್ ನೇತಾಕ್ತಿದ್ರಂತೆ. ಹಾಗೂ ಅಪ್ಪಣ್ಣಾಚಾರ್ಯರು ತಮ್ಮ ಉಪನ್ಯಾಸವನ್ನು ಮುಗಿದಿ ಮುಗಿಸಿದ ತಕ್ಷಣ ಅನ್ನವು ಬೇಯುತ್ತಿತ್ತಂತೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಬೃಂದಾವನವನ್ನು ಯಾವಾಗ ಪ್ರವೇಶಿಸುತ್ತಾರೆ ಎಂಬುದನ್ನು ಇಲ್ಲಿಯೇ ನಿರ್ಧರಿಸಿದರು ಎಂದು ಹೇಳಲಾಗುತ್ತದೆ. ಈ ಸ್ಥಳವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಪರಿಮಳ ಗ್ರಂಥವನ್ನು ಬರೆದ ನಂತರ ಅದಕ್ಕೆ ಪರಿಮಳಾಚಾರ್ಯ ಎಂದು ನಾಮಕರಣ ಮಾಡಿದ್ದಕ್ಕೆ ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಬೃಂದಾವನವನ್ನು ಪ್ರವೇಶಿಸಿದ ನಂತರ ಅಪ್ಪಣ್ಣಾಚಾರ್ಯರು ಪ್ರತಿದಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನೋಡಲು ತುಂಗಭದ್ರಾ ನದಿ ದಡವನ್ನು ಈಜುತ್ತಿದ್ದರು ಅಂತ ನಂಬಲಾಗಿದೆ.
ಆಗ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಶ್ರೇಷ್ಠ ಭಕ್ತನಾಗಿರ್ತಕ್ಕಂತಹ ಅಪ್ಪಣ್ಣಾಚಾರ್ಯರ ದುಸ್ಥಿತಿಯನ್ನು ನೋಡಿ ಅಪ್ಪಣ್ಣಾಚಾರ್ಯರಿಗೆ ಒಂದು ದಿನ ಕನಸಿನಲ್ಲಿ ಬಂದು ಹೇಳ್ತಾರಂತೆ, ತುಂಗಭದ್ರಾ ನದಿ ದಡದಲ್ಲಿ ಏಕಶಿಲಾ ಬೃಂದಾವನವನ್ನು ಸ್ಥಾಪಿಸಬೇಕು ಅಂತ ಹೇಳ್ತಾರೆ ಮತ್ತು ಆಚರಣೆಗಳನ್ನು ಮಾಡಬೇಕು ಅಂತ ಮಾರ್ಗದರ್ಶನವನ್ನು ಅಪ್ಪಣ್ಣಾಚಾರ್ಯರಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಕನಸಿನಲ್ಲಿ ಬಂದು ಹೇಳುತ್ತಾರೆ. ಬೃಂದಾವನವು ಉಕ್ಕಿ ಹರಿಯು ಹರಿಯುವಂತಹ ತುಂಗಭದ್ರಾ ನದಿಯಿಂದ ಸುತ್ತುವರೆದಿದೆ. ಈ ಸ್ಥಳದ ಪ್ರಶಾಂತತೆಯು ಹೃದಯ ಮತ್ತು ಆತ್ಮಕ್ಕೆ ಆನಂದದ ಮೂಲವಾಗಿದೆ ಅಂತ ಹೇಳ್ಬೋದು. ಹಾಗೂ ಪಕ್ಕದಲ್ಲೇ ಬಿಚ್ಚಾಲಮ್ಮ ದೇವಸ್ಥಾನವು ನಾವು ಕಾಣ್ಬೋದು. ಇದು ಕೂಡ ತುಂಬ ಸುಂದರವಾಗಿದೆ. ಮಂತ್ರಾಲಯದಲ್ಲಿ ನಡೆಯುವಂತಹ ಎಲ್ಲ ಆಚರಣೆಗಳನ್ನು ಬಿಚ್ಚಾಲೆಯು ಅನುಸರಿಸುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಮೂರು ದಿನಗಳ ಭವ್ಯವಾದಂತಹ ಆಚರಣೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಸೇರುತ್ತಾರೆ. ಇದೊಂದು ಹಳ್ಳಿಯಾಗಿರುವುದರಿಂದ ಇಲ್ಲಿ ಯಾವುದೇ ವಸತಿ ಸೌಕರ್ಯಗಳಿಲ್ಲ. ಮಂತ್ರಾಲಯದಿಂದ ಬಿಚ್ಚಾಲೆಗೆ ಹಲವಾರು ಆಟೋ ರಿಕ್ಷಾಗಳ ಸೌಲಭ್ಯಗಳು ಇವೆ. ಇದರಿಂದ ನೀವು ಮಂತ್ರಾಲಯ ಸುತ್ತಮುತ್ತಲಿನ ಸ್ಥಳಗಳ ಆದಂತಹ ಮತ್ತು ಇದರಿಂದ ನೀವು ಪಂಚಮುಖಿ ಆಂಜನೇಯ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹಾಗೂ ಲಕ್ಷ್ಮೀ ದೇವಸ್ಥಾನಗಳನ್ನು ನೀವು ನೋಡಬಹುದಾಗಿದೆ. ಬಿಚ್ಚಾಲೆಯಲ್ಲಿ ಅಪ್ಪಣ್ಣಾಚಾರ್ಯರ ಮನೆಯ ಅವಶೇಷಗಳು ಮತ್ತೊಂದು ಆಕರ್ಷಣೆಯಾಗಿದೆ ಅಂತ ಹೇಳ್ಬೋದು. ಬಿಚ್ಚಾಲೆಯಲ್ಲಿ ಅಪ್ಪಣ್ಣಾಚಾರ್ಯರ ಮನೆಯ ಅವಶೇಷಗಳು ಆಕರ್ಷಣೀಯವಾಗಿದೆ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಹನ್ನೆರಡು ವರ್ಷದ ಕಾಲದಲ್ಲಿ ಇಲ್ಲಿ ವಾಸಿಸುತ್ತಿದ್ದರು. ಅಪ್ಪಣ್ಣಾಚಾರ್ಯರು ಪ್ರತಿದಿನ ಇಲ್ಲಿ ಸಂರಕ್ಷಿಸಲಾಗಿರ್ತಕ್ಕಂತಹ ಕೀಟ ಮತ್ತು ರುಬ್ಬುವ ಕಲ್ಲನ್ನು ಬಳಸಿ ರಾಘವೇಂದ್ರ ಸ್ವಾಮಿಗಳಿಗೆ ಚಟ್ನಿ ಪುಡಿಯನ್ನು ಮಾಡುತ್ತಿ ಮಾಡಿಕೊಡ್ತಿದ್ರಂತ ಹೇಳಲಾಗಿದೆ. ಮನೆಯ ಒಂದು ಕೋಣೆಯಲ್ಲಿ ಆಂಜನೇಯ ಮತ್ತು ಸರ್ಪದೇವರ ವಿಗ್ರಹವೂ ಇದೆ. ಮನೆಯಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೆಯತಕ್ಕಂತಹ ಸ್ಥಳದ ಗುರುತುಗಳು ಇವೆ. ರಾಯರ ಭಕ್ತರು ಬಿಚ್ಚಾಲೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಅಂತ ನಂಬುತ್ತಾರೆ ಹಾಗೂ ಮಂತ್ರಾಲಯಕ್ಕೆ ಭೇಟಿ ನೀಡಿರ್ತಕ್ಕಂತಹ ಭಕ್ತರು ಬಿಚ್ಚಾಲೆ ದರ್ಶನ ಪಡೆಯದೆ ಹಿಂತಿರುಗುವುದಿಲ್ಲ ಅಂತ ಹೇಳಬಹುದಾಗಿದೆ.